ಅರಣ್ಯ ಅಧಿಕಾರಿಗಳು ನೀಡಿದ ನೋಟಿಸ್ ಖಂಡಿಸಿ ಪ್ರತಿಭಟನೆ ನಡೆಸಿರುವ ಘಟನೆ ಸಾಗರದಲ್ಲಿ ನಡೆದಿದೆ. ಸಾಗರ ತಾಲೂಕು ಉಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳಸಗೋಡು ಸರ್ವೆ ನಂಬರ್ ಮೂವತ್ತಾರರಲ್ಲಿ ವಾಸವಿರುವ ಮನೆಗಳಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹುಲ್ಲು ಬನ್ನಿ ಜಾಡಿ ಅಂತ ನೋಟಿಸ್ ನೀಡಿದರು. ಇದನ್ನು ವಿರೋಧಿಸಿ ಬಳಸಗೋಡು ಗ್ರಾಮದ ವಾಸಿಗಳು ಸಾಗರ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಹಲವು ವರ್ಷಗಳಿಂದ ವಾಸವಿರುವ ಮನೆಗಳಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಅರಣ್ಯ ಭೂಮಿ ಅಂತ ನೋಟಿಸ್ ನೀಡ್ತಾ ಇದ್ದು, ಇದರಿಂದ ಇಲ್ಲಿನ ಜನ ಆತಂಕಗೊಂಡಿದ್ದಾರೆ. ಇತ್ತೀಚೆಗೆ ಕೆಲವರ ಭೂಮಿ ಅತಿಕ್ರಮಣದಿಂದ ಮೂಲತಃ ಇಲ್ಲಿ ನೆಲೆಸಿರುವ ಜನರಿಗೆ ತೊಂದರೆ ಆಗ್ತಾ ಇದೆ. ಈಗಾಗಲೇ ಕಂದಾಯ ಭೂಮಿ ಅಂತ ದಾಖಲೆಗಳ ಆಧಾರದಲ್ಲಿ ಅನೇಕರಿಗೆ ಭೂ ಮಂಜೂರಾತಿ ಆಗಿದೆ. ಆದ್ದರಿಂದ ಜೀವನ ಕಟ್ಕೊಂಡಿದ್ದಾರೆ. ಈ ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಅಲ್ಲಿನ ನಿವಾಸಿಗಳಿಗೆ ನೀಡಿದ ನೋಟಿಸನ್ನು ವಾಪಸ್ ಪಡಿಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ ಅರಣ್ಯಾಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ.
ಈಗ ಜಾಡಿ ಇದ್ದಿದ್ರೆ ಅವತ್ತು ಜಾಡಿ ಇರ್ಬೇಕಿತ್ತು, ಅವತ್ತು ಹುಲ್ಬನ್ನಿ ಇರ್ಬೇಕಿತ್ತು, ಅವತ್ತು ಅಬ್ಜೆಕ್ಷನ್ ಆಗ್ಬೇಕಿತ್ತು, ಅವ್ರಿಗೆ ಹಕ್ಕುಪತ್ರ ಸಿಗದೆ ಇರ್ಬೇಕಿತ್ತು.
ಈ ಪೀಸ್ಫುಲ್ ಪೊಸೆಷನ್ ನಾವು ತರ್ಟಿ ಇಯರ್ಸ್ ಇಂದ ಇದೀವಿ. ಗವರ್ಮೆಂಟ್ ಇಂದ ನಮಗೆ ಗ್ರಾಂಟು ಕೂಡ ಆಗಿದೆ, ninety four C C C P, even in some cases non agriculture ಇದು ಎನ್ ಎ ಕೂಡ ಆಗಿದೆ, ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ.
ಹೌದು, ಎಲ್ಲ ಎಲ್ಲ ಆಗಿದೆ, ಕರೆಕ್ಟ್.
ಈಗ ಯಾಕೆ ನಮ್ಗೆ ತೊಂದರೆ ಕೊಡ್ತೀರಿ ಅಂತ ಸಹಜವಾಗಿ ಕೇಳ್ತೀವಿ, ತಪ್ಪಿಲ್ಲ.
ತೊಂದರೆ ಆಗ್ತಾ ಇದೆ. ಹಾಗಾಗಿ ಹಾಗಾಗಿ ಆ ನೋಟಿಸ್ ಏನಿದೆ ಆ ನೋಟಿಸ್ ಹಿಂದ್ಪಡಿಬೇಕು ಅಂತ ಹೇಳಿದೀವಿ.
ನಾನು ಅದನ್ನ ಹ್ಮ್ ಹ್ಮ್ ನಾನು ಒಂದ್ ಮಾತು ಫೋರ್ the phone ಮಾತಾಡ್ತೀನಿ, ಬಿಟ್ರೆ ಹ್ಮ್ ಸರಿನಾ?
ದಯಮಾಡಿ ತಮ್ಮಿಂದನೂ ಸಹಿತ ಅಂತಕ್ಕಂಥದ್ದನ್ನ ಇವತ್ತು ತಿಳ್ಕೊಬೇಕಾಗಿದೆ. ಯಾರ ಒತ್ತಡಕ್ಕೆ ನೀವು ಒಳಗಾಗಿದ್ದೀರಿ ಅಂತಕ್ಕಂಥದ್ದು ಫಸ್ಟ್ ಪಡಿಸ್ಬೇಕಾಗತ್ತೆ. ನೀವು ಕಾನೂನು ನಡಿಲಿ ಕೆಲಸ ಮಾಡ್ಬೇಕಾದಂತವ್ರು, ಎಲ್ಲರಿಗೂ ಸಮಾನವಾದಂತ ರೀತಿಯಲ್ಲಿ ನೀವು ನೋಡ್ಬೇಕಾದವರು. ಯಾರದ ಒತ್ತಡ ಬಂತು ನೋಟಿಸ್ ಎಲ್ಲರಿಗೂ ಜಾರಿ ಮಾಡ್ತೀರಾ, ಸಂಬಂಧಪಟ್ಟವ್ರು ಯಾರ್ದಿದೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಹೊಸದಾಗಿ ಯಾರು ಮನೆ ಮಾಡ್ತಾ ಇದ್ರೆ, ಹೊಸದಾಗಿ ಯಾರು ಒತ್ತುವರಿ ಮಾಡ್ತಾ ಇದ್ರೆ ಅವ್ರ ಮೇಲೆ ತಕ್ಷಣದಲ್ಲಿ ಕ್ರಮ ತಗೊಳ್ಳಿ. ಆದ್ರೆ ಅವನು ಮಾಡೋದಿಲ್ಲ ನೀವು. ಅದನ್ನು ಮಾಡೋದ್ ಬಿಟ್ಟು ಜನರಲ್ಲಿ ಆತಂಕ ಕೊಡ್ತಕ್ಕಂಥ ಕೆಲಸ, ಆತಂಕ ಬರೆಸ್ತಕ್ಕಂಥ ಕೆಲಸ, ರೈತರಿಗೆ ಆತಂಕ ಬರ್ತಕ್ಕಂಥ ಕೆಲಸನ ಅಧಿಕಾರಿಗಳಾದವ್ರು ನೀವು ಮಾಡಬಾರ್ದು ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇವೆ. ನಮ್ಮ ನ್ಯಾಯ ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೋಟಿಸ್ ಜಾರಿ ಮಾಡ್ತಕ್ಕಂಥದ್ದು ಒಕ್ಲೆಬ್ಸುವಂತ ಕೆಲಸಕ್ಕೆ ಎಲ್ಲರೂ ಕೈ ಹಾಕಿದ್ರೆ ಅಹೋರಾತ್ರಿ ಧರಣಿ ಈ ಮಾಡ್ತೇವೆ, ಎ ಸಿ ಆಫೀಸ್ ಕಚೇರಿ ಎದುರುಗಡೆ, ಡಿ ಎಫ್ ಕಚೇರಿ ಎದುರುಗಡೆ ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಸಹಿತ ಈ ಸಂದರ್ಭದಲ್ಲಿ ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಈ ಅರಣ್ಯಾಧಿಕಾರಿಗಳ ಈ ಇಂತಹ ಬೆದರಿಕೆಗಳಿಗೆ, ಅಧಿಕಾರಿಗಳ ಇಂತಹ ಬೆದರಿಕೆಗಳಿಗೆ ಅಲ್ಲೇ ಬೆಳೆದು ಹುಟ್ಟು ಬೆಳೆದಂತವ್ರು ಯಾವುದೇ ಕಾರಣದಿಂದ ಹೆದರ್ಕೊಳ್ಳಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇವೆ.
ಡಿ ಎಫ್ ಅವ್ರನ್ನ, ಎ ಸಿ ಎಫ್ ಮತ್ತೆ ರೇಂಜರ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿ ಬಂದಿದ್ದೀವಿ. ಈಗಾಗಲೇ ಜಾಡಿ ಜಾಡಿ ಅಂತ ಹೇಳಿ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ವಿ. ಮೂರು ದಿವಸದೊಳಗೆ ಉತ್ತರ ಕೊಡಬೇಕು ಅಂತ ಹೇಳಿ ನೋಟಿಸ್ ಜಾರಿಯಾಗಿದೆ. ಆದ್ರೆ ಅಲ್ಲಿ ತಲತಲಾಂತರದಿಂದ ಅಲ್ಲಿ ವಾಸ ಮಾಡ್ಕೊಂಡಿದ್ದಾರೆ, ಭೂಮಿಯ ಹಕ್ಕನ್ನ ಪಡೆದಿದ್ದಾರೆ. ನೈಂಟಿ ಫೋರ್ ಸಿ ಇರ್ಬೋದು, ನೈಂಟಿ ಫೋರ್ ಸಿ ಸಿ ಇರ್ಬೋದು, ಅದು ಬಗರಕ್ಕಂ ಇರ್ಬೋದು, ಮತ್ತೆ ಬೇರೆ ಬೇರೆ ರೀತಿಲಿ ಹಕ್ಕನ್ನ ಪಡೆದಿದ್ದಾರೆ. ಈಗ ಅವರಿಗೆ.